ಮಚ್ಚಿನಿಂದ ಕೊಚ್ಚಿ ಪತಿಯಿಂದ ಪತ್ನಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. 32 ವರ್ಷದ ನೇತ್ರಾವತಿ ಹತ್ಯೆಗೆ ಒಳಗಾದವರು. ಇದು ಚಿಕ್ಕಮಗಳೂರಿನ ಆಲ್ದೂರಿನ ಹವ್ವಳ್ಳಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಆಗಿದೆ. ಕೌಟುಂಬಿಕ ಸಮಸ್ಯೆ ಇತ್ತಂತೆ, ಮದುವೆ ಆಗ 5 ತಿಂಗಳಾಗಿತ್ತಂತೆ. ಬಟ್ ಏನೋ ಕೌಟುಂಬಿಕ ಸಮಸ್ಯೆ ಆಗ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಪತ್ನಿ ಚಿಕ್ಕಮಗಳೂರಿನ ಬಾಳೆಹೊನ್ನೂರಿನ ಆಲ್ದೂರು ಈ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. 3 ದಿನಗಳ ಹಿಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ವಿಚ್ಛೇದನಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರಂತೆ. 5 ತಿಂಗಳಾಗಿತ್ತಷ್ಟೇ, ಆಲ್ರೆಡಿ ವಿಚ್ಛೇದನ ಅಂತ ಗಂಡನಿಗೆ ಸಿಟ್ಟು ಬಂದಿದೆ. ಈ ಕಾರಣಕ್ಕಾಗಿ ಬರ್ಬರವಾಗಿ ಹತ್ಯೆಯನ್ನು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆಲ್ದೂರು ಪೊಲೀಸ್ ಠಾಣೆಯಲ್ಲಿ 3 ದಿನದ ಹಿಂದೆ ಹೆಂಡತಿ ಹೋಗಿ ದೂರು ಕೊಟ್ಟಿದ್ದಾರೆ, ತನ್ನ ಗಂಡನಿಂದ ನನಗೆ ಹಿಂಸೆ ಆಗ್ತಾ ಇದೆ ಅಂತ ಹೇಳಿ. ಅದಾದ ನಂತರ ಡಿವೋರ್ಸ್ ಬೇಕು ಅಂತ ಕೂಡ ಇವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 5 ತಿಂಗಳ ಹಿಂದೆ ಮದುವೆ ಆಗಿತ್ತಂತೆ ಈ ಜೋಡಿಗೆ. ಏನು ಕೌಟುಂಬಿಕ ಸಮಸ್ಯೆ ಆಗಿತ್ತು, ಏನು ಎತ್ತ, ಇದು ಕುಟುಂಬಸ್ಥರಿಗೂ ಕೂಡ ಗೊತ್ತಿತ್ತ, ಇದ್ಯಾವುದ್ರ ಬಗ್ಗೆಯೂ ಕೂಡ ಸದ್ಯಕ್ಕೆ ಮಾಹಿತಿ ಇಲ್ಲ. ಇದೀಗ ಆಕ್ರೋಶಗೊಂಡಂತ ಪತಿಯಿಂದ ಪತ್ನಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಸಕಲೇಶಪುರದಿಂದ ಹವ್ವಳ್ಳಿಗೆ ಬಂದು ಕೊಲೆ ಮಾಡಿ ಪರಾರಿ ಆಗಿರೋದು. ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ, ತನಿಖೆಯನ್ನು ನಡೆಸಲಾಗ್ತಾ ಇದೆ. ಸಕಲೇಶಪುರದಲ್ಲಿ ಇದ್ದಂತೆ ಪತಿ ಆತ ಆಲ್ದೂರಿಗೆ ಬಂದು ಇಲ್ಲಿ ಕೊಲೆ ಮಾಡಿ ಆನಂತರ ಪರಾರಿನೂ ಆಗಿದ್ದಾರೆ. ಸದ್ಯ ಆತ ಎಲ್ಲಿದ್ದಾನೆ, ಏನು ಗೆತ್ತ, ಇದ್ಯಾವುದ್ರ ಬಗ್ಗೆ ಕೂಡ ಸದ್ಯಕ್ಕೆ ಮಾಹಿತಿ ಇಲ್ಲ. ಬಟ್ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇವರ ನಡುವೆ ಏನು ಹೊಂದಾಣಿಕೆ ಸಮಸ್ಯೆ ಆಗಿತ್ತು, ಕುಟುಂಬಸ್ಥರಿಗೂ ಕೂಡ ಈ ವಿಚಾರ ಗೊತ್ತಿತ್ತಾ, ಇದು ಅರೇಂಜ್ ಮ್ಯಾರೇಜ್ ಆಗಿತ್ತಾ, ಲವ್ ಮ್ಯಾರೇಜ್ ಆಗಿತ್ತಾ, ಮನೆಯಲ್ಲಿ ಯಾರು ಇರಲಿಲ್ವಾ ಈ ಹತ್ಯೆಯನ್ನು ಮಾಡುವಂಥ ಸಂದರ್ಭದಲ್ಲಿ, ನೇತ್ರಾವತಿ ಒಬ್ಬರೇ ಮನೆಯಲ್ಲಿ ವಾಸವಾಗಿದ್ರಾ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕಾಗಿದೆ. ನೋಡಿ, ಸಮಸ್ಯೆ ಏನಾಗುತ್ತೆ ಅಂತ ಅಂದರೆ ನಿಮಗೆ ಈ ಚಿಕ್ಕಮಗಳೂರು, ಆಲ್ದೂರು ಈ ಭಾಗದಲ್ಲಿ ಒಂಟಿ ಮನೆಗಳು ಹೆಚ್ಚಾಗಿರುತ್ತೆ. ಅಕ್ಕಪಕ್ಕದಲ್ಲಿ ಮನೆಗಳಿರೋದು ತೀರಾ ಅಂದರೆ ತೀರಾ ವಿರಳ. ಅಲ್ಲೊಂದು ಇಲ್ಲೊಂದು ಯಾವುದಾದ್ರೂ ಒಂದು ಇರುತ್ತೆ ಮನೆ. ಸೊ ರಾತ್ರಿ ಹೊತ್ತು ಬಂದು ಬರ್ಬರವಾಗಿ ಹತ್ಯೆ ಮಾಡಿದ್ದು ಸಹಜವಾಗಿ ಅಕ್ಕಪಕ್ಕ ಮನೆಯವರಿಗೂ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ. ಬಟ್ ಮನೆಯಲ್ಲಿ ನೇತ್ರಾವತಿ ಒಬ್ಬರೇ ವಾಸವಿದ್ರ, ಬೇರೆಯವರು ಯಾರಾದರೂ ಇದ್ರಾ, ಇದ್ಯಾವುದ್ರ ಬಗ್ಗೆಯೂ ಸದ್ಯಕ್ಕೆ ಮಾಹಿತಿ ಸಿಕ್ಕಿಲ್ಲ. ಇದೀಗ ಕೊಲೆ ಮಾಡಿದಂಥ ವ್ಯಕ್ತಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಕೌಟುಂಬಿಕ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ, ಆದರೆ ಮರ್ಡರ್ ಆಗಿ ಹೋಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಇದೆ, ಈಗ ತನಿಖೆ ಯಾವ ಥರ ನಡೀತಾ ಇದೆ?
ಪತಿಯಿಂದ ಪತ್ನಿಯ ಬರ್ಬರ ಹತ್ಯೆ ಅಂದ್ರೆ ಮದುವೆಯಾದ 5 ತಿಂಗಳಿಗೆ ಪತ್ನಿ ತವರು ಮನೆ ಕೂಡ ಸೇರಿರ್ತಾಳೆ. ಹೆಂಡತಿಯಿಂದ ಗಂಡನ ಮೇಲೆ ಪೊಲೀಸರಿಗೆ ದೂರು ನೀಡಿ ವಿಚ್ಛೇದನಕ್ಕೆ ಕೂಡ ಅರ್ಜಿ ನೀಡಿರ್ತಾಳೆ. ಆಕೆ ಆಕ್ರೋಶಗೊಂಡ ಇದರಿಂದ ಯಾವಾಗ ಪೊಲೀಸರಿಗೆ ದೂರು ನೀಡ್ತಾಳೆ ಆಗ ಪತಿ ಕೂಡ ಸಾಕಷ್ಟು ಆಕ್ರೋಶಗೊಂಡಿರುವಂತದ್ದು. ಹವ್ವಳ್ಳಿ ಗ್ರಾಮದ ನೇತ್ರಾವತಿ ಸುಮಾರು 34 ವರ್ಷದ ಮಹಿಳೆಯನ್ನ ಬರ್ಬರವಾಗಿ ಮಚ್ಚಿನಿಂದ ಕೊಚ್ಚಿ ಹತ್ಯೆ ಮಾಡಿದ್ದಾನೆ ಆಕೆಯ ಪತಿ ನವೀನ್. ಚಿಕ್ಕಮಗಳೂರು ಜಿಲ್ಲೆಯ ಆಲ್ದೂರು ಸಮೀಪದ ಹವ್ವಳ್ಳಿ ಗ್ರಾಮದಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ಸಕಲೇಶ್ಪುರ ನವೀನ್ ಜೊತೆ ಕಳೆದ 5 ತಿಂಗಳ ಹಿಂದೆ ನೇತ್ರಾವತಿಯ ವಿವಾಹ ಕೂಡ ಆಗಿತ್ತು. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ನೇತ್ರಾವತಿ ತನ್ನ ತವರು ಮನೆಯನ್ನು ಸೇರಿದ್ಲು. ಹಾಗಾಗಿ ಕಳೆದ 3 ದಿನಗಳ ಹಿಂದೆ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಪತಿ ವಿರುದ್ಧ ನೇತ್ರಾವತಿ ಕೂಡ ದೂರು ನೀಡಿರ್ತಾಳೆ. ಅಂದ್ರೆ ಪತಿ ನನಗೆ ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ದಾನೆ ಅನ್ನುವ ದೂರನ್ನು ಕೂಡ ನೀಡಿರುವಂತದ್ದು. ಜೊತೆಗೆ ಈ ದೂರು ಯಾವಾಗ ದೂರ ಆಗುತ್ತೆ ಇದನ್ನೆಲ್ಲವನ್ನು ಗಮನಿಸಿದಂತಹ ಆಕೆಯ ಪತಿ ನವೀನ್ ಏನಿದ್ದಾನೆ ಆತ ಸಕಲೇಶ್ಪುರ ತಾಲೂಕಿನ ಹವ್ವಳ್ಳಿ ಗ್ರಾಮಕ್ಕೆ ಬಂದು ಹತ್ಯೆ ಮಾಡಿದ್ದಾನೆ ಎಂಬುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಹತ್ಯೆ ಮಾಡಿ ಎಸ್ಕೇಪ್ ಆದಂತಹ ನವೀನು ಚಿಕ್ಕಮಗಳೂರು ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸುವ ಅಂದ್ರೆ ಎಸ್ಕೇಪ್ ಆಗಿದ್ದಾನೆ ನವೀನು. ಜೊತೆಗೆ ಹಲ್ಲೆ ಮಾಡಿದಂತಹ ನೇತ್ರಾವತಿ, ಹಲ್ಲೆಗೆ ಒಳಗಾಗಿದ್ದಂತಹ ನೇತ್ರಾವತಿ ಏನಿದ್ದಾಳೆ ಆಕೆಯನ್ನ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸುವಂತಹ ಮಾರ್ಗ ಮಧ್ಯೆ ನೇತ್ರಾವತಿ ಸಾವನ್ನಪ್ಪಿರುವಂತದ್ದು. ಈಗಾಗ್ಲೇ ಘಟನೆಗೆ ಸಂಬಂಧ ಚಿಕ್ಕಮಗಳೂರು ಜಿಲ್ಲೆಯ ಅಲ್ದೂರು ಪೊಲೀಸರು ತನಿಖೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.